ನೋಡಿ ಫ್ರೆಂಡ್ಸ್, ಈ ರೀತಿ ಮೆಹಂದಿ ತಯಾರು ಮಾಡೋದು ಮತ್ತು ನಾನು ಹಾಕಿರುವಂತಹ ತಮ್ಲೈನ್ಗೂ ಇದಕ್ಕೂ ಏನಪ್ಪ ಸಂಬಂಧ ಅಂತ ಅಂತ ಅನ್ಕೋತಾ ಇದ್ದೀರಾ? ತುಂಬಾ ಇದಕ್ಕೂ ಅದಕ್ಕೂ ಸಂಬಂಧನೇ ಇದೆ ಅಂತ ಹೇಳ್ಬೋದು. ಏನು ಯಪ್ಪ ವಿಷಯ ಅಂತಂದರೆ, ನೀವು ನೋಡಿರ್ಬೋದು, ಆ ಮಾರ್ವಾಡಿಯವ್ರ ಮನೆ ಹೆಣ್ಮಕ್ಳು ಕೈಲಿ ಎಲ್ಲರ ಕೈಲೂ ಕೂಡ ಯಾವಾಗಲೂ ಮೆಹಂದಿ ಅನ್ನೋದು ಇದ್ದೇ ಇರುತ್ತೆ. ತುಂಬ ಜನ ಹಾಕ್ಕೊಂಡಿರ್ತಾರೆ. ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ಮುಸ್ಲಿಮ್ಸ್ ಅವ್ರ ಕೈಲಿ, ಈ ಸೇಟುಗಳ ಕೈಲಿ ಯಾಕೆ ಯಾವಾಗಲೂ ಮೆಹಂದಿ ಹಾಕ್ದಂಗೆ ಇರ್ತಾರೆ ಅಂತ. ನನಗಂದ್ರೆ ಮೆಹಂದಿ ಅಂದರೆ ಅಲರ್ಜಿ ಅಂದರೆ ಅಲರ್ಜಿ. ನಾನು ಮೆಹಂದಿ ಅಂತಂದರೆ, ಯಾಕಂದರೆ ಹಾಕೊಳ್ಳುವಾಗ ಚೆನ್ನಾಗಿರುತ್ತೆ. ಇವಾಗ ಜಸ್ಟ್ ತೊಳೆದಿರೋದ್ರಿಂದ ಇದನ್ನು ಈ ರೀತಿ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಬೆಳಗ್ಗೆ ಆಯಿತು ಅಂದರೆ ತುಂಬಾ ಕಲರ್ ಬರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ. ಅದಕ್ಕೆ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಆದರೆ ನಿಜವಾಗ್ಲೂ ಇದರಲ್ಲಿರೋ ಅಂತಹ ಶಕ್ತಿ ಅಂತ, ಇಷ್ಟು ಶಕ್ತಿ ಇದೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ನಾನು ಹೀಗೆ ಒಬ್ಬರನ್ನ ಕೇಳುವಾಗ ಈ ವಿಚಾರ ಬಂತು. ಈ ವಿಚಾರ ತಿಳ್ಕೊಂಡ್ಮೇಲೆ ನಿಮಗೂ ಕೂಡ ಗೊತ್ತಾಗಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾರಾದರೂ ಹೊಸೊಬ್ಬರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ ಹೇಗೆ ಮಾಡೋದು ಏನು ಅಂತ ಹೇಳಿ. ನಂದು ಈ ಕೈ ನೋಡಿ, ಎರಡು ಥರ ಮೆಹಂದಿ ತಯಾರು ಮಾಡಿದ್ದೀನಿ ನಾನು. ನೋಡಿ, ಈ ಕೈ ಇಷ್ಟು ಕಲರ್ ಬಂದಿದೆ. ಈ ಕೈ ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದು ಸ್ವಲ್ಪ ಡಾರ್ಕ್ ಇದೆ, ಇದು ಸ್ವಲ್ಪ ಲೈಟ್ ಇದೆ, ನೋಡ್ಬೋದು. ಎರಡಕ್ಕೂ ವ್ಯತ್ಯಾಸ ಇದೆ. ಬನ್ನಿ ನೋಡೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಇವಾಗ ನೀರು ನಮಗೆ ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ. ಇದು ಪಾತ್ರೆ ಮೆಹಂದಿ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿರೋದು. ಆವಾಗವಾಗ ತೊಳೆದು ಮತ್ತೆ ಹಾಗೆ ಇಟ್ಕೋತೀವಿ. ಇಲ್ಲಿ ಒಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಚೋಣ. ಮಾರ್ವಾಡಿಯವ್ರ ಕೈಯಲ್ಲಿ ನೀವು ನೋಡಿರ್ಬೋದು, ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರ ಕೈಲೂ ಕೂಡ ಅವರು ಮೆಹಂದಿನ ಹೋಗೋದಕ್ಕೆ ಬಿಡೋದಿಲ್ಲ. ಅವರು ಯಾಕೆ ಬಿಡೋದಿಲ್ಲ ಅಂತಂದರೆ, ಅದು ಅವ್ರ ಕೈಲಿಲ್ಲ ಅಂತಂದರೆ ಅವ್ರಿಗೆ ಲಕ್ಷ್ಮಿ ಹೋಗ್ಬಿಡುತ್ತಂತೆ. ಹಾಗಾಗಿ ಅವರು ಕೈಯಲ್ಲಿ ಯಾವಾಗಲೂ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ಕೈಯಲ್ಲೂ ಮೆಹಂದಿ ಇರುತ್ತೆ. ಅವ್ರಿಗೆ ಲಕ್ಷ್ಮಿ ಒಲಿಯೋದು ಅಂತಂದರೆ ಅವ್ರ ಕೈಯಲ್ಲಿ ಯಾವಾಗಲೂ ಈ ಬಣ್ಣ ಇರಲೇಬೇಕಂತೆ ಅವ್ರಿಗೆ. ಒಂದು ಸ್ಪೂನು ಟೀ ಪೌಡ್ರು ತೊಗೊಂಡಿದ್ದೀನಿ.
ಅವ್ರು ಎನಿ ಒನ್ ಟೈಮು ನೋಡ್ಬೋದು, ಅವ್ರ ಬೆರಳು ತುಂಬಾ ಹಾಕ್ಕೊಂಡಿರ್ತಾರೆ ಗಂಡ್ಮಕ್ಳು. ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಅದು ಕುದೀಲಿ, ಕುದಿಬೇಕು ಚೆನ್ನಾಗಿ, ಕಲರ್ ಬಿಡಬೇಕು. ಎರಡು ರೀತಿಲಿ ನಾವು ಮಾಡ್ಕೊಬೋದು ಮೆಹಂದಿನ. ಇದು ಸೀಕ್ರೆಟ್ ಯಾರು ಹೇಳ್ಕೊಡೋದಿಲ್ಲ ಅವರು. ನಾನು ಯಾರೋ ಬಾಯಿಲಿಂದ ಇದನ್ನು ತಿಳ್ಕೊಂಡೆ, ತಿಳ್ಕೊಂಡು ಹಾಗಾಗಿ ನನಗೆ ಮೆಹಂದಿ ಅಂದ್ರೇ ಅಲರ್ಜಿ. ಸ್ವಲ್ಪ ನನ್ನ ಕೈಗೆ ಮೆಹಂದಿ ಉಪಯೋಗಿಸೋದೇ ಇಲ್ಲ ನಾನು. ನಾನು ಕೂಡ ವ್ಯಾಪಾರ ಇಲ್ಲ, ಹೂವಿನ ವ್ಯಾಪಾರ ಆಗ್ತಾ ಇಲ್ಲ ಅಂತ ವೀಡಿಯೋಗಳು ಮಾಡ್ತಾಯಿದ್ದೆ. ಹಾಗಾಗಿ ಒಬ್ಬರು ಮಾರ್ವಾಡಿಯವರಂತೆ ಅವರು ಸಣ್ಣದಾಗಿ ನನಗೆ ಒಂದು ವಿಷಯನ ತಿಳಿಸಿದ್ರು. ಅದನ್ನು ನಿಮ್ಮೆಲ್ರಿಗೂ ಗೊತ್ತಾಗಲಿ ಅಂತ ಹೇಳಿ ನಾನು ಕೂಡ ಇವತ್ತಿನ ವಿಡಿಯೋದಲ್ಲಿ ಇದನ್ನು ಮಾಡ್ಕೋತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಉಪಯೋಗ ಆಗಬೇಕು, ನಾನೊಬ್ರಿಗೆ ನಾ ಉಪಯೋಗ ಆಗಬೇಕು, ನಾನೊಬ್ಬಳೇ ಬೆಳಿಬೇಕು ಅನ್ನೋ ಮನೋಭಾವನೆ ನನ್ನಲ್ಲಿಲ್ಲ. ಅದಕ್ಕೋಸ್ಕರನೇ ಎಲ್ರಿಗೂ ಗೊತ್ತಾಗಲಿ ಅಂತ, ಎಲ್ರಿಗೂ ವಿಷಯ ಗೊತ್ತಿರಲಿ ಅಂತ ತಿಳಿಸ್ತಾ ಇದ್ದೀನಿ. ಒಂದು ಐದಾರು ಲವಂಗ ಹಾಕೋತಾ ಇದ್ದೀನಿ. ಲವಂಗ ಟೀ ಪೌಡ್ರು ಚೆನ್ನಾಗಿ ಕುದಿಬೇಕು ಇವಾಗ. ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ನಾನೆಲ್ಲೂ ಸ್ಕಿಪ್ ಮಾಡ್ತಾ ಇಲ್ಲ ಇದನ್ನು, ಡೈರೆಕ್ಟ್ ವೀಡಿಯೋ ಹಾಗೆ ಆನ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಅವ್ರು ಹೇಗೆ ಹೇಳಿದರು ಹಾಗೆ ಮಾಡಿ ನಾನು ಮಾಡ್ಕೊಳ್ಳೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕದು. ಕುದ್ದು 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 ಸ್ವಲ್ಪ ಕಮ್ಮಿ ಆಗಬೇಕು ಡಿಕಾಕ್ಷನ್ ಎಲ್ಲ, ಅದು ಕಲರ್ ಬಿಡಬೇಕು. ಮನೆಯಲ್ಲೇ ಇರುವಂತಹ ಐಟಮ್ನಿಂದ ನಾವು ಮಹಾಲಕ್ಷ್ಮಿನ ಮನೆಗೆ ಕರಿಬೋದು, ಹಾಗೆ ನಮ್ಮ ವ್ಯಾಪಾರ ಕೂಡ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳಿದರು. ಹಾಗೆ ಆಗುತ್ತೆ ಅಂತ ಅಂದ್ಕೊಂಡು ಒಂದು ನಂಬಿಕೆ ಮೇಲೆ ಮಾಡ್ತಾಯಿದ್ದೀನಿ. ಖಂಡಿತ ಒಬ್ರಿಗಲ್ಲ ಒಬ್ರಿಗೆ ಇದು ಉಪಯೋಗ ಆಗುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಮೀಡಿಯಮ್ ಉರಿನೇ ಇರಬೇಕು, ಜಾಸ್ತಿ ಹೈ ಫ್ಲೇಮ್ ಎಲ್ಲ ಬೇಡ, ಯಾಕಂದರೆ ಅದು ರಸ ಬಿಡೋದು ನಿಧಾನ ಆಗುತ್ತೆ ಅಲ್ವ, ಅದಕ್ಕೋಸ್ಕರ. ನೋಡಿ, ಒಂದು ಗ್ಲಾಸ್ ನೀರಲ್ಲಿ ಕಮ್ಮಿ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಹೈ ಫ್ಲೇಮ್ ಕೊಟ್ಟರೆ ಜಾಸ್ತಿ ಇದಾಗುತ್ತೆ, ಮೀಡಿಯಮ್ ಉರಿಲೇ ಇಟ್ಕೋಬೇಕು. ನೊರೆ ಬರುವಾಗ ನೋಡಿ ಈ ರೀತಿ ತಿರುಗಿಸ್ತಾನೆ ರೀ.
ಉರಿ ಒಂದು ಲೆವೆಲಲ್ಲೇ ಇರಲಿ. ಹೆಂಗೆ ಹೇಳಿದೆ?
ಅದು ಕಲರ್ ಬಿಟ್ಟೈತಲ್ಲ.
ನೋಡಿ, ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ ನಾನು. ಆಫ್ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ಗೆ ಶೋಧಿಸ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ತಗೊಂಡಿದ್ನಲ್ವ ನೀರು, ನೋಡಿ ಒಂದು ಅರ್ಧ ಗ್ಲಾಸ್ಗಿಂತನೂ ಕಮ್ಮಿ ಆಗಿದೆ. ಇವಾಗ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ನೋಡಿ, ಒಂದು ಖಾಲಿ ಕಪ್ ತೊಗೊಂಡಿದ್ದೀನಿ. ಎರಡು ರೀತಿ ಮೆಹಂದಿ ತೋರಿಸ್ತಾ ಇದ್ದೀನಿ. ಇದು ಒಂದು ಖಾಲಿ ಕಪ್ಪು, ಇದು ಮೆಹಂದಿ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಮೆಹಂದಿ ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ಮೆಹಂದಿ ಕಲಿಸ್ಕೊತಾ ಇದ್ದೀನಿ ನಾನು. ಒಂದು ಚೂರು ಗಂಟಿಲ್ಲದೆ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ ನಾನು. ಈ ಮೆಹಂದಿನ ಒಂದು ಕಡೆ ಸೈಡ್ ಇಡ್ತಾ ಇದ್ದೀನಿ. ಇವಾಗ ಒಂದು ಸ್ಪೂನು ಅಷ್ಟು ಕುಂಕುಮ ತಗೋತಾ ಇದ್ದೀನಿ. ಒಂದು ಸ್ಪೂನ್ ಅಂದರೆ ಜಾಸ್ತಿ ಆಗಿಬಿಡುತ್ತೆ, ಸ್ವಲ್ಪ ನೀವು ಎಷ್ಟು ಇದು ಮಾಡ್ಕೋತೀರ ಮೆಹಂದಿನ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದೆರಡು ಡ್ರಾಪಷ್ಟು ಕಲಿಸ್ಕೊಳ್ಳೋ ಅಷ್ಟು ನಾನು ಡಿಕಾಕ್ಷನ್ ಹಾಕೋತಾ ಇದ್ದೀನಿ. ಇದು ಮಿಕ್ಕಿರೋದನ್ನು ಎತ್ತಿಟ್ಕೋಬೋದು, ಏನೂ ಆಗೋದಿಲ್ಲ. ನೋಡಿ, ಎರಡು ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಹಚ್ಕೊಂಡು ತೋರಿಸ್ತೀನಿ ನಾನು. ಎರಡು ಇಟ್ಕೋತಾ ಇದ್ದೀನಿ. ಕೈನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಒಂದು ಚೂರೂ ಇಲ್ಲ. ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ನಾವು ಹಾಕ್ಕೊಳ್ಳೋಣ. ದಿಢೀರಂತ ಮನೇಲೇ ಮಾಡ್ಕೊಳ್ಳೋದು ಯಾಕೆ, ನಾವು ಕೂಡ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನ್ನ ಮೊದಲಿಗೆ ನನಗೆ ಮೆಹಂದಿ ಅಂದ್ರೇ ಸ್ವಲ್ಪ ಅಲ್ ಅಲರ್ಜಿ ನನಗೆ. ಹಾಕೊಳ್ಳುವಾಗ ಚೆನ್ನಾಗಿರುತ್ತೆ, ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ಕಲರು ಶೇಡ್ ಆದ ತಕ್ಷಣ ಒಂಥರ ಬೇಜಾರಾಗುತ್ತೆ.
ಇದು ಕಲಸಿರೋದೇ ನೋಡಿ, ಒಂದು ಐದಾರು ಜನ ಹಾಕ್ಕೊಬೋದು ಅದನ್ನು. ನಾನು ಒಂದು ಸ್ಪೂನ್ ಹಾಕ್ಕೊಂಡಿಲ್ಲ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನೇ ಒಂದು ಐದಾರು ಜನ ಹಾಕ್ಕೊಬೋದು. ಅವ್ರು ಹೇಳಿದ್ರು ಒಂದು ಸತಿ ಮಾಡಿ ಇಟ್ಕೊಂಡ್ರೆ ನೀನು ಒಂದು ಐದಾರು ಸತಿ ಹಾಕ್ಕೊಬೋದು ಅಂತ ಹೇಳಿದ್ರು. ಕರೆಕ್ಟಾಗಿ ಹೇಳಿದ್ದಾರೆ ಅವರು. ನೋಡಿ, ಅಷ್ಟೇ ಇದಾಗ್ತಾಯಿದೆ. ಒಂದು ಸತಿ ಮಾಡಿ ಇಟ್ಕೊಂಡ್ಬಿಟ್ರೆ, ನಾವು ಡಿಕಾಕ್ಷನ್ ಮಾಡಿ ಇಟ್ಕೊಂಬಿಟ್ರೆ ಬೇಕಾದಾಗ ಒಂದು ಐದಾರು ಸತಿನೇ ಮಾಡ್ಕೊಬೋದು ನಾವು. ಯಾವುದೇ ಫಂಕ್ಷನ್ ಐತೆ ಅಂದರೆ ದಿಢೀರಂತ ಮೆಹಂದಿ ಹಾಕ್ಕೊಂಡು ಹೊರಡ್ಬೋದು. ಒಂದು ಹತ್ತು ನಿಮಿಷದಲ್ಲಿ ಮೆಹಂದಿ ರೆಡಿಯಾಗುತ್ತೆ. ಹಾಗೆ ನೋಡಿ, ಇವಾಗ ಇದನ್ನು ಸೈಡ್ಗೆ ಇಟ್ಕೋತಾ ಇದ್ದೀನಿ ನಾನು. ಈಗ ಈ ಮೆಹಂದಿನ ಈ ಕೈಗೆ ಹಾಕೊಂಡು ತೋರಿಸ್ತೀನಿ. ಹ್ಞೂ ಸಾಕು ಬಿಡು. ನೋಡಿ, ಎರಡು ಕೈಗೂ ಹಾಕ್ಕೊಂಡಿದ್ದೀನಿ ನಾನು. ಒಂದು ಐದು ನಿಮಿಷ ಆದಮೇಲೆ ನಾನು ತೋರಿಸ್ತೀನಿ. ಯಾರೋ ಗೆಸ್ಟ್ ಬಂದಿದ್ದಾರೆ, ಅದಕ್ಕೆ ನಾನು ತೊಳ್ಕೊಂಬಿಡ್ತಾ ಇದ್ದೀನಿ. ನೀವು ಒಂದು ಐದು ನಿಮಿಷ ಆದಮೇಲೆ ತೊಳ್ಕೊ. ಯಾವ ರೀತಿ ಆಗಿದೆ ಅಂತ ತುಂಬಾ ಖುಷಿ ಆಗ್ತಿದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮೂರು ವಿಷಯ ಹೇಳಿರೋದು ಅವರು. ಒಂದು ವಿಷಯ ಏನಪ್ಪ ಅಂತಂದರೆ, ಅವರು ಪೂಜೆ ಮಾಡುವಾಗ ಯಾರು ಮಾತಾಡಿಸ್ಬಾರ್ದು ಅಂತ ಹೇಳಿರೋದು. ಅವರು ಗಲ್ಲಾಪೆಟ್ಟಿಗೆ ತುಂಬಬೇಕು ಅಂತಂದರೆ ಅವರು ಯಾವ ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡ್ತಿರ್ತಾರೆ ಆವಾಗ ಬೇರೆ ಯಾರು ಮಾತಾಡಿಸ್ಬಾರ್ದು ಅಂತ ಹೇಳಿದ್ದಾರೆ.
ಎರಡು ಥರ ಮೆಹಂದಿ ಆಯಿತು. ಒಂದು ವಿಷಯ ಗೊತ್ತಾಯಿತು, ಯಾರೇ ನಾವು ಪೂಜೆ ಮಾಡುವಾಗ ಯಾರೇ ಮಧ್ಯ ಬಂದು ಡಿಸ್ಟರ್ಬ್ ಮಾಡಿದ್ರೂ ಕೂಡ ನಾವು ಪ್ರಾರ್ಥನೆ ಮಾಡ್ತಿರೋದು ಸಲ್ಲೋದಿಲ್ವಂತೆ. ಅದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅವರು ಪ್ರಾರ್ಥನೆ ಮಾಡ್ಕೊಳ್ಳೋದು. ಗಲ್ಲಪಟ್ಟಿಗೆ ಯಾವಾಗಲೂ ಕೂಡ ತುಂಬಿರುತ್ತೆ ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.